ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. Murali ದಿನಾಂಕ ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಇವತ್ತು ಪ್ರಾತಃ ಮುರಳಿ ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ಆತ್ಮರೂಪಿ ಬ್ಯಾಟ್ರಿಯ ಎಂಬತ್ನಾಲ್ಕು ಮೋಟಾರ್ಗಳಲ್ಲಿ ಬರುವ ಕಾರಣ ಡಲ್ ಆಗಿಬಿಟ್ಟಿದೆ. ಈಗ ಅದನ್ನು ನೆನಪಿನ ಯಾತ್ರೆಯಿಂದ ಚಾರ್ಜ್ ಮಾಡಿಕೊಳ್ಳಿರಿ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ, ತಂದೆಯು ಯಾವ ಮಕ್ಕಳನ್ನು ಬಹಳ ಬಹಳ ಭಾಗ್ಯಶಾಲಿಗಳೆಂದು ತಿಳಿಯುತ್ತಾರೆ? ಬಾಬಾ ಉತ್ತರ ತಿಳಿಸ್ಕೊಡ್ತಾರೆ, ಯಾರಿಗೆ ಯಾವುದೇ ಜಂಜಾಟವಿಲ್ಲವೋ, ನಿರ್ಬಂಧನರಾಗಿದ್ದಾರೆಯೋ ಅಂತ ಮಕ್ಕಳಿಗೆ ತಂದೆಯು ಹೇಳುತ್ತಾರೆ, ನೀವು ಬಹಳ ಬಹಳ ಭಾಗ್ಯಶಾಲಿಗಳಾಗಿದ್ದೀರಿ. ನೀವು ನೆನಪಿನಲ್ಲಿದ್ದು ತಮ್ಮ ಬ್ಯಾಟರಿಯನ್ನು ಫುಲ್ ಚಾರ್ಜ್ ಮಾಡಿಕೊಳ್ಳಬಹುದು. ಒಂದು ವೇಳೆ ಕೇವಲ ಜ್ಞಾನವನ್ನು ತಿಳಿಸುತ್ತೀರಿ, ಯೋಗವಿಲ್ಲವೆಂದರೆ ಬಾಣವು ನಾಟುವುದಿಲ್ಲ. ಭಲೆ ಯಾರೆಷ್ಟಾದರೂ ನಶೆಯಿಂದ ತಮ್ಮ ಅನುಭವವನ್ನು ತಿಳಿಸಬಹುದು, ಆದರೆ ಸ್ವಯಂನಲ್ಲಿ ಧಾರಣೆ ಇಲ್ಲವೆಂದರೆ ಮನಸ್ಸು ತಿನ್ನುತ್ತಿರುತ್ತದೆ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆ ತಿಳಿಸುತ್ತಾರೆ. ಆತ್ಮಿಕ ತಂದೆಯ ಹೆಸರೇನು? ಶಿವಬಾಬಾ. ಅವರು ಭಗವಂತ ಬೇಹದ್ದಿನ ತಂದೆಯಾಗಿದ್ದಾರೆ. ಮನುಷ್ಯರಿಗೆಂದೂ ಬೇಹದ್ದಿನ ತಂದೆ ಅಥವಾ ಈಶ್ವರ ಹಾಗೂ ಭಗವಂತನೆಂದು ಕರೆಯಲು ಸಾಧ್ಯವಿಲ್ಲ. ಭಲೆ ಅನೇಕರು ತಮಗೆ ಶಿವ ಎಂದು ಹೆಸರಿಟ್ಟುಕೊಳ್ಳುತ್ತಾರೆ, ಆದರೆ ಅವರೆಲ್ಲರೂ ದೇಹಧಾರಿಗಳಾಗಿದ್ದಾರೆ. ಆದ್ದರಿಂದ ಅವರಿಗೆ ಭಗವಂತನೆಂದು ಹೇಳಲಾಗುವುದಿಲ್ಲ. ಇದನ್ನು ತಂದೆಯೇ ಮಕ್ಕಳಿಗೆ ತಿಳಿಸುತ್ತಾರೆ, ನಾನು ಯಾರಲ್ಲಿ ಪ್ರವೇಶ ಮಾಡಿದ್ದೇನೆಯೋ ಅವರದು ಇದು ಬಹಳ ಜನ್ಮಗಳ ಅಂತಿಮ ಜನ್ಮವಾಗಿದೆ. ನೀವು ಇವರಿಗೆ ಭಗವಂತನೆಂದು ಏಕೆ ಹೇಳುತ್ತೀರಿ ಎಂದು ನಿಮ್ಮೊಂದಿಗೆ ಕೆಲವರು ಕೇಳುತ್ತಾರೆ. ತಂದೆಯು ಮೊದಲೇ ತಿಳಿಸಿದ್ದಾರೆ, ಯಾವುದೇ ಸ್ಥೂಲ ಅಥವಾ ಸೂಕ್ಷ್ಮ ದೇಹಧಾರಿಗಳಿಗೆ ಭಗವಂತನೆಂದು ಹೇಳಲು ಸಾಧ್ಯವಿಲ್ಲ. ಸೂಕ್ಷ್ಮ ದೇಹಧಾರಿಗಳು ಸೂಕ್ಷ್ಮವತನ ವಾಸಿಗಳಾದರು ಅವರಿಗೆ ದೇವತೆಗಳೆಂದು ಹೇಳಲಾಗುತ್ತದೆ. ಸರ್ವಶ್ರೇಷ್ಠನು ಭಗವಂತ ಪರಂಪಿತನೇ ಆಗಿದ್ದಾರೆ. ಅವರು ನಾಮವೂ ಶ್ರೇಷ್ಠ, ಧಾಮವೂ ಶ್ರೇಷ್ಠವಾಗಿದೆ. ತಂದೆಯು ಎಲ್ಲ ಆತ್ಮಗಳ ಸಹಿತ ಅಲ್ಲಿ ನಿವಾಸ ಮಾಡುತ್ತಾರೆ. ಅವರು ಕುಳಿತುಕೊಳ್ಳುವಿಕೆಯೂ ಶ್ರೇಷ್ಠವಾಗಿದೆ. ವಾಸ್ತವದಲ್ಲಿ ಅವರಿಗೆ ಕುಳಿತುಕೊಳ್ಳುವ ಸ್ಥಾನವಿಲ್ಲ. ಹೇಗೆ ನಕ್ಷತ್ರಗಳು ಎಲ್ಲಿಯಾದರೂ ಕುಳಿತೇವೆ?
ನಿಂತಿವೆ ಅಲ್ಲವೇ? ನೀವಾತ್ಮಗಳು ಸಹ ತಮ್ಮ ಶಕ್ತಿಯಿಂದ ಅಲ್ಲಿ ಹೋಗಿ ನಿಲ್ಲುತ್ತೀರಿ. ನಿಮಗೆ ಇಂಥ ಶಕ್ತಿ ಸಿಗುತ್ತದೆ, ನೀವು ಅಲ್ಲಿ ಹೋಗಿ ನಿಲ್ಲುತ್ತೀರಿ. ತಂದೆಯು ಹೆಸರೇ ಆಗಿದೆ ಸರ್ವಶಕ್ತಿವಂತ. ಅವರಿಂದ ಶಕ್ತಿ ಸಿಗುತ್ತದೆ. ಆತ್ಮವು ಅವರನ್ನು ನೆನಪು ಮಾಡುತ್ತದೆ. ಆದ್ದರಿಂದ ಬ್ಯಾಟ್ರಿಯು ಚಾರ್ಜ್ ಆಗುತ್ತದೆ. ಹೇಗೆ ಬ್ಯಾಟ್ರಿಯಲ್ಲಿ ಬ್ಯಾ ಮೋಟಾರ್ನಲ್ಲಿ ಬ್ಯಾಟ್ರಿ ಇರುತ್ತದೆ, ಅದರ ಶಕ್ತಿಯಿಂದಲೇ ಮೋಟಾರು ನಡೆಯುತ್ತದೆ. ಬ್ಯಾಟ್ರಿಯಲ್ಲಿ ಕರೆಂಟ್ ತುಂಬುತ್ತಿರುತ್ತದೆ ಮತ್ತು ಅದು ನಡೆಯುತ್ತಾ ನಡೆಯುತ್ತಾ ಖಾಲಿಯಾಗಿ ಬಿಡುತ್ತದೆ. ಆಗ ಮತ್ತೆ ಆ ಬ್ಯಾಟ್ರಿಯನ್ನು ಮೇನ್ ಪವರ್ದಿಂದ ಚಾರ್ಜ್ ಮಾಡಿ ಮೋಟಾರ್ನಲ್ಲಿ ಹಾಕುತ್ತಾರೆ. ಅವು ಹದ್ದಿನ ಮಾತುಗಳಾಗಿವೆ, ಇವು ಬೇಹದ್ದಿನ ಮಾತುಗಳಾಗಿವೆ. ನಿಮ್ಮ ಬ್ಯಾಟ್ರಿಯು ಐದು ಸಾವಿರ ವರ್ಷಗಳವರೆಗೆ ನಡೆಯುತ್ತದೆ. ನಡೆಯುತ್ತಾ ನಡೆಯುತ್ತಾ ಮತ್ತೆ ಅದರಲ್ಲಿ ಶಕ್ತಿಯು ಕಡಿಮೆಯಾಗಿ ಬಿಡುತ್ತದೆ. ಒಮ್ಮೆಲೆ ಸಮಾಪ್ತಿಯಾಗೋದಿಲ್ಲ, ಅಲ್ಪ ಸ್ವಲ್ಪ ಶಕ್ತಿ ಉಳಿದಿರುತ್ತದೆ. ಹೇಗೆ ಬ್ಯಾಟ್ರಿಯಲ್ಲಿ ಬೆಳಕು ಮಂದವಾಗಿ ಬಿಡುತ್ತದೆ ಅಲ್ಲವೇ? ಆತ್ಮವೇ ಈ ಶರೀರದಿಂದ ಆತ್ಮವೇ ಈ ಶರೀರದ ಬ್ಯಾಟರಿಯಾಗಿದೆ. ಇದು ಸಹ ಚಾರ್ಜ್ ಕಡಿಮೆಯಾಗಿ ಬಿಡುತ್ತದೆ. ಬ್ಯಾಟರಿಯು ಈ ಶರೀರದಿಂದ ಬಿಟ್ಟು ಹೋಗುತ್ತದೆ, ಮತ್ತೆ ಎರಡನೇದು ಮೂರನೇದು ಮೋಟಾರ್ನಲ್ಲಿ ಹೋಗಿ ಸೇರುತ್ತದೆ. ಅದು ಎಂಬತ್ನಾಲ್ಕು ಮೋಟಾರ್ಗಳಲ್ಲಿ ಹೋಗುತ್ತದೆ. ಆದ್ದರಿಂದ ಈಗ ತಂದೆಯು ತಿಳಿಸುತ್ತಾರೆ, ನೀವು ಎಷ್ಟು ಮಂದ ಬುದ್ಧಿಯವರು, ಕಲ್ಲು ಬುದ್ಧಿಯವರಾಗಿ ಬಿಟ್ಟಿದ್ದೀರಿ. ಈಗ ಮತ್ತೆ ನಿಮ್ಮ ಬ್ಯಾಟರಿಯನ್ನು ತುಂಬಿಸಿಕೊಳ್ಳಿ. ತಂದೆಯ ನೆನಪಿನ ವಿನಃ ಆತ್ಮವೆಂದೂ ಪವಿತ್ರವಾಗಲು ಸಾಧ್ಯವಿಲ್ಲ. ಒಬ್ಬರೇ ಸರ್ವಶಕ್ತಿವಂತ ತಂದೆಯಾಗಿದ್ದಾರೆ, ಅವರೊಂದಿಗೆ ಉದ್ಯೋಗ ನೀಡಬೇಕಾಗಿದೆ. ನಾನು ಯಾರಾಗಿದ್ದೇನೆ, ಹೇಗಿದ್ದೇನೆ, ಹೇಗೆ ನೀವು ಆತ್ಮಗಳ ಬ್ಯಾಟರಿಯು ಬಲಿಯಾಗುತ್ತದೆ ಎಂದು ತಂದೆಯು ತಾವೇ ಪರಿಚಯವನ್ನು ಕೊಡುತ್ತಾರೆ. ನಾನೀಗ ನಿಮಗೆ ಸಲಹೆ ಕೊಡುತ್ತೇನೆ, ನನ್ನನ್ನು ನೆನಪು ಮಾಡಿದರೆ ನಿಮ್ಮ ಬ್ಯಾಟರಿಯು ಸತೋಪ್ರಧಾನ ಫಸ್ಟ್ ಕ್ಲಾಸ್ ಆಗಿ ಬಿಡುವುದು. ಪವಿತ್ರರಾದರೆ ಆತ್ಮವು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದಂತಾಗಿ ಬಿಡುತ್ತದೆ. ಈಗ ನೀವು ಮೇಣದಂತಾಗಿ ಬಿಡುತ್ತೀರಿ. ಶಕ್ತಿಯೆಲ್ಲವೂ ಸಮಾಪ್ತಿಯಾಗಿದೆ, ಆ ಶೋಭೆಯೂ ಇಲ್ಲ. ಈಗ ತಂದೆಯು ನಿಮಗೆ, ನೀವು ಮಕ್ಕಳಿಗೆ ತಿಳಿಸುತ್ತಾರೆ, ಮುಖ್ಯ ಮಾತಾಗಿದೆ ಯೋಗದಲ್ಲಿರುವುದು ಮತ್ತು ಪವಿತ್ರರಾಗುವುದು. ಇಲ್ಲದಿದ್ದರೆ ಬ್ಯಾಟರಿಯು ತುಂಬುವುದಿಲ್ಲ, ಯೋಗವು ಹಿಡಿಸುವುದಿಲ್ಲ. ಭಲೆ ಅರ್ಧಂಬರ್ಧ ಜ್ಞಾನಿಗಳು ಅನೇಕರಿದ್ದಾರೆ, ಜ್ಞಾನವನ್ನು ತಿಳಿಸುತ್ತಾರೆ, ಆದರೆ ಆ ಸ್ಥಿತಿ ಇಲ್ಲ. ಇಲ್ಲಿ ಬಹಳ ನಶೆಯಿಂದ ಅನುಭವವನ್ನು ತಿಳಿಸುತ್ತಾರೆ, ಆದರೆ ನಾನು ಏನು ವರ್ಣನೆ ಮಾಡುತ್ತಿದ್ದೇನೆ ಆ ಸ್ಥಿತಿಯಲ್ಲಂತೂ ಇಲ್ಲವೆಂದು ಮನಸ್ಸು ತಿನ್ನುತ್ತಿರುತ್ತದೆ. ಇನ್ನು ಕೆಲವರು ಯೋಗಿ ಆತ್ಮಗಳು ಇದ್ದಾರೆ. ತಂದೆಯು ಅಂತ ಮಕ್ಕಳಿಗೆ ಬಹಳ ಮಹಿಮೆ ಮಾಡುತ್ತಾರೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನೀವು ಬಹಳ ಬಹಳ ಭಾಗ್ಯಶಾಲಿಗಳಾಗಿದ್ದೀರಿ. ನಿಮಗಂತೂ ಅಷ್ಟು ಜಂಜಾಟವಿಲ್ಲ. ಯಾರಿಗೆ ಹೆಚ್ಚು ಮಕ್ಕಳಿರುವರೋ ಅವರಿಗೆ ಬಂಧನವೂ ಇರುತ್ತದೆ. ತಂದೆಗೆ ಇಷ್ಟೊಂದು ಮಂದಿ ಮಕ್ಕಳಿದ್ದಾರೆ, ಎಲ್ಲರ ಸಂಭಾಲನೆ ಮಾಡಲೇಬೇಕಾಗುತ್ತದೆ. ತಂದೆಯನ್ನು ನೆನಪು ಮಾಡಬೇಕಾಗುತ್ತದೆ. ಪ್ರೀತಮನ ನೆನಪು ಪಕ್ಕಾ ಆಗಿ ಬಿಡಬೇಕು. ಭಕ್ತಿ ಮಾರ್ಗದಲ್ಲಿ ಹೇ ಭಗವಂತನೆಂದು ನೀವು ತಂದೆಯನ್ನು ಎಷ್ಟು ನೆನಪು ಮಾಡುತ್ತಾ ಬಂದಿದ್ದೀರಿ. ಮೊಟ್ಟ ಮೊದಲಿಗೆ ಅವರ ಪೂಜೆಯನ್ನು ಮಾಡುತ್ತೀರಿ. ಮೊದಲು ನಿರಾಕಾರ ಭಗವಂತನಿಗೆ ಮಹಿಮೆ ಮಾಡುತ್ತಾರೆ. ಆ ಸಮಯದಲ್ಲಿ ನೀವು ಆತ್ಮಾಭಿಮಾನಿಗಳಾಗುತ್ತೀರಿ ಎಂದಲ್ಲ. ಆತ್ಮಾಭಿಮಾನಿಗಳ ಪೂಜೆ ಮಾಡುವುದಿಲ್ಲ. ತಂದೆಯು ತಿಳಿಸುತ್ತಾರೆ, ಮೊಟ್ಟ ಮೊದಲು ಭಕ್ತಿಯು ಆರಂಭವಾದಾಗ ಒಬ್ಬ ಶಿವತಂದೆಯ ಪೂಜೆ ಮಾಡುತ್ತಾರೆ. ಯಥಾ ರಾಜರಾಣಿ ತಥಾ ಪ್ರಜಾ, ಸರ್ವಶ್ರೇಷ್ಠನು ಭಗವಂತನೇ ಆಗಿದ್ದಾರೆ. ಅವರನ್ನು ನೆನಪು ಮಾಡಬೇಕಾಗಿದೆ. ನಂತರ ಈ ಕೆಳಗೆ ಯಾರೆಲ್ಲರೂ ಇದ್ದಾರೆಯೋ, ಅಂದರೆ ಬ್ರಹ್ಮ ವಿಷ್ಣು ಶಂಕರ್ನನ್ನು ನೆನಪು ಮಾಡುವ ಅವಶ್ಯಕತೆ ಇಲ್ಲ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯನ್ನೇ ನೆನಪು ಮಾಡಬೇಕಾಗಿದೆ. ಆದರೆ ಡ್ರಾಮಾದ ಪಾತ್ರವು ಈ ರೀತಿ ಇದೆ. ನೀವು ಕೆಳಗಿಳಿಯೋದಕ್ಕಾಗಿಯೇ ಬಂಧಿತರಾಗಿದ್ದೀರಿ. ನೀವು ಹೇಗೆ ಕೆಳಗಿಳಿಯುತ್ತೀರಿ ಎಂಬುದನ್ನು ತಂದೆಯು ತಿಳಿಸುತ್ತಾರೆ. ಆದಿಯಿಂದ ಅಂತ್ಯದವರಿಗೆ, ಮೇಲಿನಿಂದ ಕೆಳಗಿನವರಿಗೆ ಪ್ರತಿಯೊಂದು ಮಾತನ್ನು ತಂದೆಯು ತಿಳಿಸುತ್ತಾರೆ. ಭಕ್ತಿಯು ಸಹ ಮೊದಲು ಸತೋಪ್ರಧಾನವಾಗಿರುತ್ತದೆ, ನಂತರ ಸತೋರಜತಮೋ ಆಗುತ್ತದೆ. ನೀವೀಗ ಪುನಃ ಸತೋಪ್ರಧಾನರಾಗುತ್ತಿದ್ದೀರಿ. ಇದರಲ್ಲಿಯೇ ಪರಿಶ್ರಮವಿದೆ. ಪವಿತ್ರರಾಗಬೇಕಾಗಿದೆ. ತಮ್ಮನ್ನು ನೋಡಿಕೊಳ್ಳಿ. ಮಾಯು ಎಲ್ಲಿಯೂ ಮೋಸ ಮಾಡುತ್ತಿಲ್ಲವೇ? ನನಗೆ ವಿಕಾರಿ ದೃಷ್ಟಿಯಂತೂ ಆಗುತ್ತಿಲ್ಲವೇ? ಯಾವುದೇ ಪಾಪದ ಸಂಕಲ್ಪವೂ ಬರುತ್ತಿಲ್ಲವೇ? ಪ್ರಜಾಪಿತ ಬ್ರಹ್ಮನಂತೂ ಗಾಯನವಿದೆ. ಅಂದ ಮೇಲೆ ಅವರ ಸಂತಾನರು ಬ್ರಾಹ್ಮಣ ಬ್ರಾಹ್ಮಣಿಯರು ಸೋದರ ಸೋದರಿಯರಾದ್ರಲ್ಲವೇ? ಇಲ್ಲಿನ ಬ್ರಾಹ್ಮಣರು ಸಹ ತಮ್ಮನ್ನು ಆಹ್ವಾನ ತಮ್ಮನ್ನು ಬ್ರಹ್ಮನ ಸಂತಾನರೆಂದು ಕರೆಸಿಕೊಳ್ಳುತ್ತಾರೆ. ನೀವು ಈ ನೀವು ಸಹ ಬ್ರಾಹ್ಮಣರು ಸೋದರ ಸೋದರಿಯಾದರಲ್ಲವೇ? ಮತ್ತೆ ವಿಕಾರ ದೃಷ್ಟಿಯನ್ನೇಕೆ ಇಡುತ್ತೀರಿ? ಬ್ರಾಹ್ಮಣರಿಗೆ ನೀವು ಬಹಳ ಚೆನ್ನಾಗಿ ದೃಷ್ಟಿಯನ್ನು ಕೊಡಬಹುದು. ಈಗ ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ, ಬ್ರಹ್ಮನ ಸಂತಾನ ಬ್ರಾಹ್ಮಣ ಬ್ರಾಹ್ಮಣಿಯರಾಗಿ ಮತ್ತೆ ಪುನಃ ದೇವತೆಗಳಾಗುತ್ತೀರಿ. ತಂದೆಯು ಬಂದು ಬ್ರಾಹ್ಮಣ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಾರೆಂದು ಹೇಳುತ್ತಾರೆ. ಇದು ತಿಳಿದುಕೊಳ್ಳುವ ಮಾತಲ್ಲವೇ? ನಾವು ಬ್ರಹ್ಮನ ಸಂತಾನರು ಸೋದರ ಸೋದರಿಯರಾದ ಮೇರೆಯು ಅಂದ ಮೇಲೆ ಅಂದ ಮೇಲೆ ಎಂದೂ ಕುದೃಷ್ಟಿ ಇರಬಾರ್ದು. ಅದನ್ನು ತಡೆಯಬೇಕಾಗಿದೆ. ಇವರೂ ಸಹ ನಮ್ಮ ಮಧುರ ಸೋದರಿಯಾಗಿದ್ದಾರೆಂಬ ಪ್ರೀತಿ ಇರಬೇಕು. ಹೇಗೆ ರಕ್ತ ಸಂಬಂಧದಲ್ಲಿ ಪ್ರೀತಿ ಇರುತ್ತದೆ, ಹಾಗೆ ಈಗ ಅದು ಆತ್ಮಿಕ ಸಂಬಂಧದಲ್ಲೂ ಸಹ ಬರಲಿ. ಇದರಲ್ಲಿ ಬಹಳ ಬಹಳ ಪರಿಶ್ರಮವಿದೆ. ಇದು ಸಹಜ ನೆನಪಾಗಿದೆ. ತನ್ನನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕಾಗಿದೆ. ವಿಕಾರ ದೃಷ್ಟಿ ನೆಡಲು ಸಾಧ್ಯವಿಲ್ಲ. ತಂದೆಯು ತಿಳಿಸಿದ್ದಾರೆ, ಈ ಕಣ್ಣುಗಳು ಬಹಳ ಮೋಸ ಮಾಡುತ್ತವೆ. ದೃಷ್ಟಿಯನ್ನು ಪರಿವರ್ತನೆ ಮಾಡಿಕೊಳ್ಳಬೇಕಾಗಿದೆ. ನಾನಾತ್ಮನಾಗಿದ್ದೇವೆ, ನಾವೀಗ ಶಿವತಂದೆಯ ಮಕ್ಕಳಾಗಿದ್ದೇವೆ, ದತ್ತು ಮಾಡಲ್ಪಟ್ಟಿರುವ ಸೋದರ ಸೋದರಿಯಾಗಿದ್ದೇವೆ. ನಾವು ನಮ್ಮನ್ನು ಬಿ ಕೆ ಎಂದು ಕರೆಸಿಕೊಳ್ಳುತ್ತೇವೆ, ಅಂದ್ರೆ ಬ್ರಹ್ಮಕುಮಾರ್ ಬ್ರಹ್ಮಕುಮಾರಿ ಅಂತ ಕರೆಸಿಕೊಳ್ತೇವೆ. ಚಲನೆಯಲ್ಲಿ ಅಂಥವರಂತೂ ಇರುತ್ತದೆ ಅಲ್ಲವೇ?
ಟೀಚರ್ಸ್ನ ಕರ್ತವ್ಯವಾಗಿದೆ ತರಗತಿಗಳಲ್ಲಿ ಎಲ್ಲರನ್ನೂ ಕರೆಸಿ ಕೇಳಬೇಕು, ನಮಗೆ ಸೋದರ ಸೋದರಿ ದೃಷ್ಟಿ ಇರುತ್ತದೆ ಅಥವಾ ಏನಾದರೂ ಚಂಚಲತೆ ನಡೆಯುತ್ತದೆ ಎಂಬುದನ್ನು ನೀವು ತಿಳಿದುಕೊಂಡಿದ್ದೀರಾ? ಸತ್ಯ ತಂದೆಯ ಮುಂದೆ ಸತ್ಯವನ್ನು ತಿಳಿಸಲಿಲ್ಲ, ಸುಳ್ಳು ಹೇಳಿದರೆಂದರೆ ಬಹಳ ಶಿಕ್ಷೆಯಾಗುವುದು. ಹೇಗೆ ನ್ಯಾಯಾಲಯದಲ್ಲಿ ಪ್ರತಿಜ್ಞೆ ಮಾಡಿಸುತ್ತಾರಲ್ಲವೇ? ಸತ್ಯ ಈಶ್ವರ ತ ತಂದೆಯ ಮುಂದೆ ಸತ್ಯವನ್ನೇ ಹೇಳುತ್ತೇನೆ ಎಂದು ಅಂದಾಗ ಸತ್ಯ ತಂದೆಯ ಮಕ್ಕಳು ಸತ್ಯವಂತರಾಗಿರುವಿರಿ. ತಂದೆಯು ಸತ್ಯವಾಗಿದ್ದರಲ್ಲವೇ? ಅವರು ಸತ್ಯವನ್ನೇ ತಿಳಿಸುತ್ತಾರೆ. ಉಳಿದೆಲ್ಲವೂ ಅಸತ್ಯವಾಗಿ ಶ್ರೀ ಶ್ರೀ ನೂರ ಎಂಟು ಎಂದು ತಮ್ಮನ್ನು ಕರೆಸಿಕೊಳ್ಳುತ್ತಾರೆ. ವಾಸ್ತವದಲ್ಲಿ ಅದು ಮಾಲೆಯಲ್ಲವೇ? ಅದನ್ನು ಜಪಿಸಿದಾಗ ಅದನ್ನು ಜಪಿಸುತ್ತಾರೆ. ನಾವು ಏಕೆ ಅದನ್ನು ಸ್ಮರಣೆ ಮಾಡುತ್ತೇವೆ ಎಂಬುದೂ ಸಹ ಅವರಿಗೆ ಗೊತ್ತಿಲ್ಲ. ಬೌದ್ಧರ ಹಾಗೂ ಕ್ರಿಶ್ಚಿಯನರು ಮಾಲೆ ಮಾಲೆ ಇರುತ್ತದೆ. ಪ್ರತಿಯೊಬ್ಬರೂ ತಮ್ಮ ಶೈಲಿಯಿಂದ ಮಾಲೆಯನ್ನು ಜಪಿಸುತ್ತಾರೆ. ನೀವು ಮಕ್ಕಳಿಗೆ ಈಗ ಜ್ಞಾನವು ಸಿಕ್ಕಿದೆ ತಿಳಿಸಿ. ನೂರ ಎಂಟರ ಮಾಲೆಯಲ್ಲಿ ಮೊದ್ ಮೇಲಿರುವ ಹೂ ನಿರಾಕಾರಿಯನಾಗಿದ್ದಾರೆ. ಅವರನ್ನೇ ಎಲ್ಲರೂ ನೆನಪು ಮಾಡುತ್ತಾರೆ. ಅವರ ನೆಪ ನೆನಪಿನಿಂದಲೇ ಮಾಯೆಯು ಸ್ವರ್ಗದ, ನಾವೆಲ್ಲರೂ ಸಹ ಸ್ವರ್ಗದ ಪಟ್ಟರಾಣಿಯರು ಅರ್ಥಾತ್ ಮಹಾರಾಣಿಯರಾಗುತ್ತೇವೆ. ನರನಿಂದ ನಾರಾಯಣ, ನಾರಿಯಿಂದ ಲಕ್ಷ್ಮಿ ಆಗುತ್ತೇವೆ. ಇದು ಸೂರ್ಯವಂಶಿ ಮಕ್ಕಳ ನ ಪಟ್ಟದ ರಾಣಿಯಾಗುವುದಾಗಿದೆ. ಮಕ್ಮಲ್ ಪಟ್ಟ ಅಂದರೆ ರೇಷ್ಮೆ. ನಂತರ ಖಾದಿಯ ರಾಣಿಯರಾಗಿ ಬಿಡುತ್ತೀರಿ. ಇಂತಹ ವಿಚಾರಗಳನ್ನು ಬುದ್ಧಿಯಲ್ಲಿಟ್ಟುಕೊಂಡು ಮತ್ತೆ ತಿಳಿಸಬೇಕು. ಆಗ ನಿಮ್ಮ ಹೆಸರು ಪ್ರಸಿದ್ಧವಾಗುವುದು. ಮಾತನಾಡುವುದರಲ್ಲಿ ಸಿಂಹಣಿಯಾಗಿ ನೀವು ಶಿವಶಕ್ತಿ ಸೇನೆಯಲ್ಲಿ ಅನೇಕ ಪ್ರಕಾರದ ಸೈನ್ಯವಿರುತ್ತದಲ್ಲವೇ? ಅಲ್ಲಿಯೂ ಸಹ ಹೋಗಿ ನೋಡಿ ಏನನ್ನು ಕಲಿಸುತ್ತಾರೆ. ಲಕ್ಷಾಂತರ ಮಂದಿ ಹೋಗುತ್ತಾರೆ. ತಂದೆಯು ತಿಳಿಸುತ್ತಾರೆ, ವಿಕಾರ ದೃಷ್ಟಿಯು ಬಹಳ ಮೋಸ ಮಾಡುವಂಥದ್ದಾಗಿದೆ. ತಮ್ಮ ಸ್ಥಿತಿಯ ವರ್ಣನೆ ಮಾಡಬೇಕು. ನಾವು ಮನೆಯಲ್ಲೇ ಹೇಗಿರುತ್ತೇವೆಯೋ ಸ್ಥಿತಿಯ ಮೇಲೆ ಯಾವ ಪ್ರಭಾವ ಬೀರುತ್ತದೆಯೋ ಎಂದು ತಮ್ಮ ಅನುಭವವನ್ನು ತಿಳಿಸಬೇಕು. ಎಷ್ಟು ಸಮಯ ನಾನು ಈ ಸ್ಥಿತಿಯಲ್ಲಿರುತ್ತೇನೆಂದು ಡೈರಿಯನ್ನು ಇಟ್ಟುಕೊಳ್ಳಿ. ತಂದೆಯು ತಿಳಿಸುತ್ತಾರೆ, ಶಕ್ತಿಶಾಲಿಗಳೊಂದಿಗೆ ಮಾಯೆಯ ಸಹ ಶಕ್ತಿಶಾಲಿಯಾಗಿ ಹೋರಾಡುತ್ತದೆ. ಯುದ್ಧದ ಮೈದಾನವಲ್ಲವೇ? ಮಾಯೆಯು ಬಹಳ ಬಲಶಾಲಿಯಾಗಿದೆ. ಮಾಯೆ ಅರ್ಥಾತ್ ಪಂಚತತ್ವಗಳು, ಸೂಕ್ಷ್ಮ ಸಂಪತ್ತು ಎಂದು ಹೇಳಲಾಗುತ್ತದೆ. ಯಾರ ಬಳಿ ಹೆಚ್ಚು ಸಂಪತ್ತಿರುವುದೋ ಅವರೇ ಹೆಚ್ಚು ಅಜಾಮಿಳಂತಹ ಪತ್ನರಾಗುತ್ತಾರೆ. ತಂದೆಯು ತಿಳಿಸುತ್ತಾರೆ, ಮೊಟ್ಟ ಮೊದಲು ನೀವು ಬೆಣ್ಣೆ ಬೆಣ್ಣೆಯರನ್ನು ರಕ್ಷಣೆ ಮಾಡಿ ಸಾರಿ ಮೊಟ್ಟ ಮೊದಲು ನೀವು ವೇಶ್ಯರನ್ನು ರಕ್ಷಣೆ ಮಾಡಿ, ಅವರು ತಮ್ಮ ಸಂಘವನ್ನು ಕೊಟ್ಟುತ್ತಾರೆ. ತಂದೆಯು ತಿಳಿಸುತ್ತಾರೆ, ನಾನು ಶಿವಾಲಯದ ಮಾಲೀಕರನ್ನಾಗಿ ಮಾಡಲು ಬಂದಿದ್ದೇನೆ. ಇದು ಅಂತಿಮ ಜನ್ಮವಾಗಿದೆ. ವೇಶ್ಯರಿಗೂ ಸಹ ತಿಳಿಸಿ, ನಿಮ್ಮ ಹೆಸರಿನ ಕಾರಣ ಭಾರತದ ಗೌರವ ಇಷ್ಟೊಂದು ಕೆಳಗಿಳಿದು ಹೋಗಿದೆ. ತಂದೆಯು ವೇಶ್ಯಾಲಯದಲ್ಲಿ ಕರೆದುಕೊಂಡು ಹೋಗಲು ಬಂದಿದ್ದಾರೆ. ನಾವು ಶ್ರೀಮತನನುಸಾರ ನಿಮ್ಮ ಬಳಿ ಬಂದಿದ್ದೇನೆ. ನೀವೀಗ ವಿಶ್ವದ ಮಾಲೀಕರಾಗಿ ಬಿಡುವಿ.
ತಮ್ಮ ತರಹ ನಮ್ಮ ತರದ ಭಾರತದ ಹೆಸರನ್ನು ಪ್ರಖ್ಯಾತಗೊಳಿಸಿ ನಾವು ಸಹ ತಂದೆಯನ್ನು ನೆನಪು ಮಾಡಿ ಪವಿತ್ರರಾಗುತ್ತೇವೆ. ಹಾಗೆ ನೀವು ಈ ಒಂದು ಜನ್ಮ ಪತಿತ ಕರ್ಮವನ್ನು ಬಿಟ್ ಬಿಟ್ಟು ಬಿಡಿ, ಅದರ ಮೇಲೂ ದಯೆ ತೋರಿಸಬೇಕಲ್ಲವೇ? ಆಗ ನಿಮ್ಮ ಹೆಸರು ಬಹಳ ಪ್ರಸಿದ್ಧವಾಗುತ್ತದೆ. ಇದರಲ್ಲಿ ಇಂಥ ಶಕ್ತಿ ಇದೆ, ಇಂತಹ ಕೆಟ್ಟ ಕೆಲಸವನ್ನು ಇದರಿಂದ ಬಿಡಿಸಿದರು ಎಂದು ಎಲ್ಲರೂ ಹೇಳಬಹುದು. ಎಲ್ಲರ ಸಂಘಗಳಿವೆ. ನೀವು ಸಹ ತಮ್ಮ ಸಂಘವನ್ನು ಮಾಡಿಕೊಂಡು ಸರ್ಕಾರದಿಂದ ಏನು ಬೇಕು ಅದನ್ನು ತೆಗೆದುಕೊಳ್ಳಬೇಕು. ಈಗ ಇಂತಿಂತಹ ಪತಿತರು ಯಾರು ಭಾರತದ ಹೆಸರನ್ನು ಕೆಡಿಸಿದ್ದಾರೆಯೋ ಅವರ ಹೆಸರನ್ನು ಮಾಡಿ ನಿಮ್ಮ ಸಂಘವು ಬಹಳ ಒಗ್ಗಟ್ಟಿನಿಂದ ಕೂಡಿಸಬೇಕು. ಹತ್ತು ಹನ್ನೆರಡು ಮಂದಿ ಸೇರಿ ಹೋಗಿ ತಿಳಿಸಿಕೊಡಬೇಕು. ಒಳ್ಳೆಯ ಮಾತೆಯರೂ ಇರಬೇಕು. ನಮ್ಮ ದಂಪತಿಗಳು ಸಹ ಹೋಗಿ ತಿಳಿಸಬೇಕು. ನಾವು ಪವಿತ್ರರಾಗುತ್ತೇವೆ, ಪವಿತ್ರರಾಗುವುದರಿಂದಲೇ ವಿಶ್ವದ ಮಾಲೀಕರಾಗುತ್ತೇವೆ. ಅಂದ ಮೇಲೆ ಏಕೆ ಪವಿತ್ರರಾಗಬಾರದು? ತಂದೆಯು ಹೇಳಬೇಕು. ಇಡೀ ಗುಂಪು ಗುಂಪೇ ಹೋಗಿ ಬಹಳ ನಮ್ರತೆಯಿಂದ ಹೋಗಿ ತಿಳಿಸಬೇಕು ಎಂದು ಹೇಳಬೇಕು. ಪವಿತ್ರ ಆಗಬೇಕು ಎಂದು ಹೇಳಬೇಕು. ನಾವು ನಿಮಗೆ ಪರಂಪಿತ ಪರಮಾತ್ಮನ ಸಂದೇಶವನ್ನು ಕೊಡಲು ಬಂದಿದ್ದೇವೆ. ಈಗ ವಿನಾಶವು ಸಮ್ಮುಖದಲ್ಲಿ ನಿಂತಿದೆ. ತಂದೆಯು ತಿಳಿಸುತ್ತಾರೆ, ನಾನು ಎಲ್ಲರ ಉದ್ಧಾರವನ್ನು ಮಾಡಲು ಬಂದಿದ್ದೇನೆ. ನೀವು ಸಹ ಈ ಒಂದು ಅಂತಿಮ ಜನ್ಮ ವಿಕಾರಕ್ಕೆ ಹೋಗಬೇಡಿ. ನಾವು ಬ್ರಹ್ಮಕುಮಾರ ಕುಮಾರ ನಮ್ ನಮ್ಮದೇ ತನು ಮನ ಧನದ ಸೇವೆಯಿಂದ ಸೇವೆ ಮಾಡುತ್ತೇವೆ. ನಾವು ಭಿಕ್ಷೆಯನ್ನು ಬೇಡುತ್ತಿಲ್ಲ, ಈಶ್ವರನ ಮಕ್ಕಳಾಗಿದ್ದೇವೆ ಎಂಬುದನ್ನು ನೀವು ತಿಳಿಸಬೇಕು. ಇಂತಹ ಪ್ಲಾನ್ ಮಾಡಿ ನೀವು ಸಹಯೋಗ ಕೊಡಲು ಸಾಧ್ಯವಿಲ್ಲವೆಂದಲ್ಲ. ಹ್ಮ್ ಕೆ ಭಾವತೆ ಸಹ ಎಲ್ಲರೂ ವಾಹ ವಾಹ ಎನ್ನುವಂತಹ ಕಾರ್ಯ ಮಾಡಿ ಇದರಿಂದ ಸಹಯೋಗ ಕೊಡುವಂಥವರು ಸಾವಿರಾರು ಮಂದಿ ಬರುತ್ತಾರೆ. ಹೀಗೆ ತಮ್ಮ ಸಂಘಟನೆ ಮಾಡಿಕೊಳ್ಳಿ. ಮುಖ್ಯ ಮುಖ್ಯವಾದರನ್ನು ಆಯ್ಕೆ ಮಾಡಿಕೊಂಡು ಸೆಮಿನಾರ್ ಮಾಡಿ. ಮಕ್ಕಳನ್ನು ಸಂಭಾಲನೆ ಮಾಡುವಂತರೂ ಮುಂದೆ ಅನೇಕರು ಬರುತ್ತಾರೆ. ನೀವು ಈಶ್ವರ್ಯ ಸೇವೆಯಲ್ಲಿ ತೊಡಗಿರಿ. ಒಮ್ಮೆಲೆ ಸೇವೆಗಾಗಿ ತೊಡಗಿರುವ ವಿಶಾಲ ಹೃದಯಗಳಾಗಬೇಕು. ಒಂದು ಕಡೆ ಈ ಸೇವೆ, ಇನ್ನೊಂದು ಕಡೆ ಜನರ ಗೀತೆ, ಇವೆಲ್ಲ ಮಾತುಗಳನ್ನು ಸೇರಿಸಿ ತಿಳಿಸಿ. ನೀವು ಶ್ರೀ ಶ್ರೀ ಲಕ್ಷ್ಮೀನಾರಾಯಣರಾಗೋದಕ್ಕಾಗಿಯೇ ಓದುತ್ತೀರಿ. ಅಂದ ಮೇಲೆ ಇಲ್ಲಿ ನೀವು ಮಾತುಗಳಲ್ಲಿ ಪರಸ್ಪರ ಮತಭೇದವಿರಬಾರದು. ಒಂದು ವೇಳೆ ತಂದೆಯಿಂದ ಯಾವುದೇ ಮಾತನ್ನು ಮುಚ್ಚಿ ಮುಚ್ಚಿಡುತ್ತೀರಿ, ಸತ್ಯವನ್ನ ತಿಳಿಸುವುದಿಲ್ಲವೆಂದರೆ ಸಹ ತಮ್ಮದೇ ನಷ್ಟ ಮಾಡಿಕೊಳ್ಳುತ್ತೀರಿ. ಇನ್ನು ಒಂದಕ್ಕೆ ನೂರು ಪಟ್ಟು ಪಾಪವಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ.
ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವೆಲ್ಲ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ನಾವು ಮಧುರ ತಂದೆ ಮಕ್ಕಳಾಗಿದ್ದೇವೆ. ಪರಸ್ಪರ ಮಧುರ ಸೋದರ ಸೋದರಿಯರಿಗೆ ಇರಬೇಕಾಗಿದೆ ಎಂದು ವಿಕಾರ ದೃಷ್ಟಿಯನ್ನಿಡಬಾರದು. ದೃಷ್ಟಿಯಲ್ಲಿ ಯಾವುದೇ ಚಂಚಲತೆ ಇದ್ದರೆ ಆತ್ಮಿಕ ತಜ್ಞರಿಗೆ ಸತ್ಯವನ್ನು ತಿಳಿಸಬೇಕು. ಸೆಕೆಂಡ್ ಪಾಯಿಂಟ್, ಎಂದೂ ಪರಸ್ಪರ ಮತದಲ್ಲಿ ಬರಬಾರದು. ವಿಶಾಲ ವೃದ್ಧಿಗಳಾಗಿ ಸೇವೆ ಮಾಡಬೇಕಾಗಿದೆ. ತಮ್ಮ ತನು ಮನ ಧನದಿಂದ ಬಹಳ ಬಹಳ ನಮ್ರತೆಯಿಂದ ಸೇವೆ ಮಾಡಿ ಎಲ್ಲರಿಗೂ ತಂದೆಯ ಪರಿಚಯ ಅಂದರೆ ಸಂದೇಶವನ್ನು ಕೊಡಬೇಕಾಗಿದೆ. ಇವತ್ತಿನ ವರದಾನ ಆಗಿದೆ, ಪ್ರತಿ ಕರ್ಮವು ಚರಿತ್ರೆಯ ರೂಪದಲ್ಲಿ ಗಾಯನ ಯೋಗ ಮಾಡಿಕೊಳ್ಳುವಂಥ ಮಹಾನ್ ಆತ್ಮ ಭವ. ಮಹಾನ್ ಆತ್ಮರು ಪಾವನರಾಗಿದ್ದಾರೆ. ಯಾರ ಸಂಕಲ್ಪ ಪ್ರತಿ ಸಂಕಲ್ಪದಲ್ಲಿ ಪ್ರತಿ ಕರ್ಮವು ಮಹಾನ್ ಆಗಿರುತ್ತದೆ. ಒಂದು ಸಂಕಲ್ಪವು ಸಾಧಾರಣ ಅಥವಾ ವ್ಯರ್ಥವಾಗುವುದಿಲ್ಲ. ಯಾವುದೇ ಕರ್ಮವು ಸಾಧಾರಣ ಅಥವಾ ಅರ್ಥವಿಲ್ಲದಿರುವುದು ಆಗುವುದಿಲ್ಲ. ಕರ್ಮೇಂದ್ರಿಯಗಳ ಮೂಲಕ ಯಾವುದೇ ಕರ್ಮ ಮಾಡಿದರೆ ಅದು ಅರ್ಥಸಹಿತವಾಗಿರುತ್ತದೆ. ಸಮಯವೂ ಸಹ ಮಹಾನ್ ಕಾರ್ಯಕ್ಕಾಗಿ ಸಫಲವಾಗುತ್ತಿರಲಿ. ಆಗಲೇ ಪ್ರತಿಯೊಂದು ಚರಿತ್ರೆಯು ಗಾಯನ ಯೋಗ್ಯವಾಗುತ್ತದೆ. ಮಹಾನ್ ಆತ್ಮಗಳದೇ ನೆನಪಾರ್ಥ ಹರ್ಷಿತ ಮುಖಿ, ಆಕರ್ಷಣಾ ಮೂರ್ತಿ ಮತ್ತು ಅವ್ಯಕ್ತ ಮೂರ್ತಿಯ ರೂಪದಲ್ಲಿರುತ್ತದೆ. ಇವತ್ತಿನ ಸ್ಲೋಗನ್ ಆಗಿದೆ, ಮಾನ್ಯತೆಯ ಪ್ರಮಾಣ ಇಚ್ಛೆಯನ್ನು ಬಿಟ್ಟು ಸಮುದ್ರವನ್ನು ಸ್ವ ಮಾನ್ಯತೆಯ ಇಚ್ಛೆಯನ್ನು ಬಿಟ್ಟು ಸ್ವಮಾನದಲ್ಲಿ ಸ್ಥಿತರಾಗುತ್ತೀರೆಂದರೆ ಮಾನ್ಯತೆಯು ನೆರಳಿನ ಸಮಾನ ಹಿಂಬಾಲಿಸುತ್ತದೆ. ಇವತ್ತಿನ ಅವ್ಯಕ್ತ ಸೂಚನೆ, ಸ್ವಯಂನ ಮತ್ತು ಸರ್ವರ ಪ್ರತಿ ಮನ್ಸಾ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿ. ಯಾವುದೇ ಸ್ಥೂಲ ಕಾರ್ಯ ಮಾಡುವ ಮಾಡುತ್ತಲೂ ಮನಸ್ಸಿನಿಂದ ವೈಬ್ರೇಷನ್ ಕುಡಿಯುವ ಕುಡಿಸುವ ಸೇವೆಯನ್ನು ಮಾಡಿ. ಹೇಗೆ ಯಾವುದೇ ವ್ಯಾಪಾರಸ್ಥರು ಸ್ವಪ್ನದಲ್ಲಿಯೂ ತಮ್ಮ ಹಾಜಿರನ್ನು ನೋಡುತ್ತಿರುತ್ತಾರೆ, ಹಾಗೆ ನಿಮ್ಮ ಕೆಲಸವಾಗಿದೆ ವಿಶ್ವ ಕಲ್ಯಾಣ ಮಾಡೋದು. ಇದೇ ನಿಮ್ಮ ಉದ್ಯೋಗವಾಗಿದೆ. ಈ ಉದ್ಯೋಗವನ್ನು ಸ್ಮೃತಿ ಇಟ್ಕೊಂಡು ಸದಾ ಸೇವೆಯಲ್ಲಿ ಬ್ಯುಸಿಯಾಗಿರಿ. ಒಂದು ವೇಳೆ ಸೇವೆಯ ಫಲ ಸಿಕ್ಕಿದರೆ ಮಾಯಾಜೀತ್ ಹರ್ಷಿತರಾಗಿರಿ. ಅದಕ್ಕಾಗಿ ಯಾವಾಗಲೂ ಯಾವಾಗಲಾದರೂ ಬುದ್ಧಿಗೆ ಸಮಯ ಸಿಕ್ಕಿದರೆ ಸೇವೆಯಲ್ಲಿ ತೊಡಗಿಬಿಡಿ. Okay, Om Shanti. Have a nice day. Take care.